ಹಾಯ್ ಗಾಯ್ಸ್, ನಾವಿವತ್ತು hegunjje ಕಂಬಳಕ್ಕೆ ಹೋಗ್ತಿದ್ದು ಕಣಿ. ಇದು hegunjje ಅಂತ ಹೇಳಿದ್ರೆ ಮಂದರ್ತಿಯಿಂದ ಒಳ ಬರುತ್ತೆ. ನಾವು ಮಾತ್ರ ಈಗ ಮಂದರ್ತಿಯಿಂದ ಒಳ ಬರಲಿಲ್ಲ. ಇಲ್ಲಿ ಸಾಹೇಬ್ರ ಕಟ್ಟೆಗಿಂತ ಒಂದು ಜಾನುವಾರು ಕಟ್ಟೆ ಅಂತ ಒಂದು ಪ್ಲೇಸ್ ಇತ್ತು, ಅಲ್ಲಿಂದ ಈಗ ಒಳದಾರಿಯಲ್ಲಿ ಹೊತ್ತೆತ್ತಿಗೆ ಕಾಣಿ. ಹೊಳೆಯಲ್ಲ ಕಾಣಿ ಹೇಗಿತ್ತು ಕಾಣಿ ಅಲ್ಲಿ. ಇದು ಸ್ವಲ್ಪ ಒಳದಾರಿ ಮಾರ್ರೆ ಎಲ್ಲ. ಇಲ್ಲಿ ಕಾಣಿ, ಇಲ್ಲಿಂದ ಹೊತ್ತೆತ್ತಿಗೆ ಸೀದಾ ಕಂಬಳಕ್ಕೆ ಹೊಪ್ಪ ದಾರಿ ಇದೆ ಈಗ, ಸ್ವಲ್ಪ ಶಾರ್ಟ್ ಕಟ್ ದಾರಿ. ಮತ್ತು ಇದು ಸಾಂಪ್ರದಾಯಿಕ kambala ಮಾತ್ರ, ಯಾವುದೇ ಪ್ರೈಸ್ kambala ಅಲ್ಲ. ಮತ್ತು ಇವತ್ತಿನ ಕಂಬಳದ ವಿಡಿಯೋ ಇತ್ತಲ್ಲ, ಎಲ್ಲ ಲಾಸ್ಟಲ್ಲಿ ಕಾಣಿ ಮಾತ್ರ ಕಾಣಿ. ಎಷ್ಟೊಂದು kambala ಕಾಮ್ ಜನ ಮತ್ತು kambala ಕೋಣಗಳು ತುಂಬ ಬಂದಿದ್ದು. ಮತ್ತು ಈ kambala ಕೋಣ ತಕ್ಕ ಬರ್ತಾರಲ್ಲ ಇವರು, ಎಲ್ಲರಿಗೂ ಪ್ರೋತ್ಸಾಹಧನ ಕೊಡ್ತಾರೆ ಮಾತ್ರ. ಯಾವುದೇ ಪ್ರೈಸ್ kambala ಅಲ್ದಿದ್ರು ಸಹ ಬಂದವರಿಗೆಲ್ಲರಿಗೂ ಇವರು ಪ್ರೋತ್ಸಾಹಧನ ಅಂತ ಕೊಡ್ತಾರೆ. ಬನ್ನಿ ಹಂಗಾರೆ ಇವತ್ತು ನಡುಬೆಟ್ಟು kambala ವಿಶೇಷ ಅಂತೆಲ್ಲ ಕಾಂಬಕ. ನಡುಬೆಟ್ಟು ಅಂದರೆ ಮಂದರ್ತಿ ಹೆಗ್ಗುಂಜಲ್ಲಿ ಬರುವಂಥದ್ದು.
ನಾಯಕ ಮುಂಡೂರುಬೆಟ್ಟು ಕೊಕ್ಕರ್ಣೆ, ಶ್ರೀ ಸುಬ್ರಾಯ ಗಾಣಿಗ ಕಾರ್ಕಡ ಸಾಲಿಗ್ರಾಮ, ಶ್ರೀ ಶೀನ ಪೂಜಾರಿ ಬನ್ನಾಡಿ ಕಮ್ಮತ್ತ ಹೊಸಮನೆ, ವಿ ಕೆ ಗ್ರೂಪ್ ಬನ್ನಾಡಿ, ಶ್ರೀ ದುರ್ಗಾ ಕೋಟೆ ಬಾರ್ಕೂರ್ ಸುಧಾಕರ್ ನಾಯ್ಕ್.
ಓಟದ ಕೋಣಗಳಿಗಾಗಿ ಅನುವು ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸೆಲಾರಿಯೋ ಕಾರ್ ಹಾಗೆ ಇದೆ ಅಂತ ದಯವಿಟ್ಟು ಅದನ್ನ ಆ ಭಾಗದಿಂದ ತೆರವುಗೊಳಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಕೋಣಗಳನ್ನು ಲಾರಿಯಲ್ಲಿ ನಿಲ್ಲಿಸಿಕೊಂಡು ದಯವಿಟ್ಟು ಸಹಕರಿಸಬೇಕಂತ ಕೇಳಿಕೊಳ್ತೇನೆ.
ಕೋಣಗಳು ವೇಗವಾಗಿ ತಮ್ಮ ಗುರಿಯನ್ನ ತಲುಪ್ತಾ ಇದ್ದೇವೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ. ಬಂದು ತನ್ನ ಗುರಿಯನ್ನ ಸಾಧಿಸಿದೆ. ಈ ಭಾಗಕ್ಕೆ ಕೋಣಗಳನ್ನ
ವಾ, ಒಳ್ಳೆ ಹೊಡೆದು.
ಅವುಗಳಿಗೆ ಚಪ್ಪಾಳೆ ಹೊಡೆಯುವುದರೊಂದಿಗೆ ಅವುಗಳನ್ನ ಸ್ವಾಗತಿಸಿಕೊಳ್ಳಿ ಅಂತ ಎಲ್ಲ ಪ್ರೇಕ್ಷಕರನ್ನ ಕೇಳಿಕೊಳ್ತಾ ಇದ್ದೇವೆ. ಕರತಾಡನದೊಂದಿಗೆ ಕೋಣಗಳನ್ನ ಪ್ರೋತ್ಸಾಹಿಸಿಕೊಳ್ಳ ಬಯಸಿಕೊಳ್ತಾ ಇದೀಗ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಕೋಣಗಳನ್ನ ಪ್ರೋತ್ಸಾಹಿಸಿಕೊಂಡಂತೆ ಶೇಡಿಕೊಂಡು ವಿಠಲ್ ಶೆಟ್ಟರನ್ನ ಕೇಳಿಕೊಂಡಾಗ ಅವರಿಗೆ ಗೌರವ ಸಮರ್ಪಣೆ ಅಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಇಂದಿನ ಕಾಲದಲ್ಲಿ ನಮ್ಮದು ತಾಳೆ ಮರದ ಮಾಡಿದಂತಹ ಕೋಣಗಳಿಗೆ ಮತ್ತೊಮ್ಮೆ ಚಪ್ಪಾಳೆ.
ಶೀರೂರು ಕಲ್ಬೆಟ್ಟು ಸೀತಾರಾಮ್ ಶೆಟ್ಟರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಅಭಿನಂದನೆಗಳು. ಹಾಗೆ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಕೋಣಗಳನ್ನ ಪ್ರೋತ್ಸಾಹಿಸಿಕೊಳ್ಳುವಂತೆ ಕೇಳಿಕೊಳ್ತಾ ಇದ್ದೇವೆ.
ಭುಜಂಗ್ ಶೆಟ್ಟಿ ಮತ್ತು ಮಕ್ಕಳು
ಹಾ, ನಡೀತಾ ಇದೆ. ಹಾಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಈ ಒಂದು ಚೆನ್ನಾಗಿ ನಡೆಸುವರೆ ಎಲ್ಲ ಗ್ರಾಮದ ಪ್ರಜೆಗಳು ನಿಮ್ಮ
ಶ್ರೀ ಶಶಿಧರ್ ಹೆಗಡೆ ಬನ್ನಾಡಿಯಲ್ಲಿ ಬಂದಾರೆ.
ಗಣೇಶ್ ಪೂಜಾರಿ ಪಾಂಡೇಶ್ವರ ಇವರ ಕೋಣಗಳನ್ನ ಮನೆಯ ಕೋಣಗಳು, ಮನೆಯ ಓಟದ ಕೋಣೆಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಕೊನೆಯ ಓಟವನ್ನ ಆ ಒಂದು ಕಾರ್ಯಕ್ರಮದಲ್ಲಿ ಈ ಗಣೇಶ ಪೂಜಾರಿ ಮತ್ತೊಮ್ಮೆ ಮಗದೊಮ್ಮೆ ಕೋಣೆಗಳನ್ನ ನಮ್ಮ kambala ಗದ್ದೆಯಲ್ಲಿ ಇಳಿಸಿ ಸಂಪೂರ್ಣ ಯಶಸ್ಸಿಗೆ ತಾವು ಕಾರಣಕರ್ತರಾಗಬೇಕು. ಅತ್ಯಂತ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ವೇಗವಾಗಿ ಬಂದಂತಹ ಕೋಣೆಗಳನ್ನ ಪ್ರೋತ್ಸಾಹಿಸಿಕೊಳ್ಬೇಕು.